ಅಂತ್ಯೋದಯ ಅನ್ನ ಯೋಜನೆಯಡಿ ಪ್ರತಿ ಕುಟುಂಬಗಳಿಗೆ ಮೂವತ್ತೈದು ಕೆಜಿ ಪಡಿತರವನ್ನು ವಿತರಿಸಲಾಗುತ್ತಿದೆ ಎಂದು ಲೋಕಸಭೆಯಲ್ಲಿ ಕೇಂದ್ರ ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಮಾಹಿತಿ ನೀಡಿದರು. ಬಜೆಟ್ ಅಧಿವೇಶನದ ಎರಡನೇ ಅವಧಿಯ ಮೂರನೇ ದಿನವಾದ ಇಂದು ಲೋಕಸಭೆಯಲ್ಲಿ ಪಡಿತರ ಚೀಟಿಯಲ್ಲಿನ ಅವ್ಯವಹಾರ ಕುರಿತ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಈ ಯೋಜನೆಯನ್ನು ಗ್ರಾಹಕ ವ್ಯವಹಾರಗಳ ಸಚಿವಾಲಯವು ಎರಡು ಸಾವಿರದಿಂದ ಆರಂಭಿಸಿದೆ. ಆರ್ಥಿಕವಾಗಿ ದುರ್ಬಲರ ಜೊತೆಗೆ ದಿವ್ಯಾಂಗರಿಗೂ ಈ ಯೋಜನೆಯ ಲಾಭ ನೀಡಲಾಗುತ್ತಿದೆ. ಅತಿ ಕಡಿಮೆ ಬೆಲೆಯಲ್ಲಿ ತಿಂಗಳಿಗೆ ಮೂವತ್ತೈದು ಕೆಜಿ ಆಹಾರ ಧಾನ್ಯ ನೀಡಲಾಗುತ್ತದೆ ಎಂದು ವಿವರಿಸಿದರು. ಪಡಿತರ ಚೀಟಿಗಳಲ್ಲಿ ಕೆಲವು ರಾಜ್ಯಗಳಲ್ಲಿ ಅವ್ಯವಹಾರ ನಡೆಯುತ್ತಿರುವುದಾಗಿ ಆರೋಪಗಳಿವೆ. ಎರಡು ಪಾಯಿಂಟ್ ಎರಡು ಕೋಟಿಗೂ ಅಧಿಕ ಮಂದಿ ಪಡಿತರ ಚೀಟಿಯ ಪ್ರಯೋಜನ ಪಡೆಯುತ್ತಿಲ್ಲ. ಸುಮಾರು ಮೂವತ್ನಾಲ್ಕು ಪಾಯಿಂಟ್ ಆರು ಲಕ್ಷ ಚೀಟಿಗಳು ನಕಲಿ ಎನ್ನುವ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ರಾಜ್ಯ ಸರ್ಕಾರಗಳಿಗೆ ಸೂಚನೆ ನೀಡಲಾಗಿದೆ. ಅರ್ಹರನ್ನು ಪಡಿತರ ಚೀಟಿಗೆ ಸೇರಿಸುವುದು ಹಾಗೂ ಅನರ್ಹರನ್ನು ಕೈಬಿಡುವಂತೆ ನಿರ್ದೇಶಿಸಲಾಗಿದೆ ಎಂದರು.
वो गुजर गए हैं। ऐसे बहुत बड़ी मात्रा में ये संख्या है। हमने स्टेट गवर्नमेंट को लगातार गाइडेंस आदेश देते रहते हैं। इसको ठीक तरह से सर्वे करके, एग्जामिन करके, जो एलिजिबल है, जो रियली उनको मिलना चाहिए, ऐसे लोगों को आइडेंटिफाई करके इसमें एडिशन और डिलीशन करना चाहिए। ये राज्य सरकारों का काम है। राज्य सरकार को हम बार बार लिखते रहते हैं। And overall seventy five gigawatt,
ಕೃಷಿಯಲ್ಲಿ ಸೌರಶಕ್ತಿಯನ್ನು ಉತ್ತೇಜಿಸುವ ಸಂಬಂಧ ಪಿಎಂ ಕುಸುಮ್ ಯೋಜನೆ ಆರಂಭಿಸಲಾಗಿದೆ ಎಂದು ಪ್ರಶ್ನೆಯೊಂದಕ್ಕೆ ಸಚಿವ ಪ್ರಹ್ಲಾದ್ ಜೋಶಿ ಉತ್ತರಿಸಿದರು. ಈ ಯೋಜನೆಯ ಅಡಿ ಸೌರ ಪಂಪ್ಗಳು ಮತ್ತು ಗ್ರಿಡ್ ಸಂಪರ್ಕಿತ ನವೀಕರಿಸಬಹುದಾದ ಇಂಧನ ಆಧಾರಿತ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲು ರೈತರಿಗೆ ಮತ್ತು ಇತರ ಅರ್ಹ ಘಟಕಗಳಿಗೆ ಸಬ್ಸಿಡಿ ರೂಪದಲ್ಲಿ ಹಣಕಾಸಿನ ನೆರವು ನೀಡಲಾಗುತ್ತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೌರಶಕ್ತಿಯು ಎರಡು ಪಾಯಿಂಟ್ ಎಂಟು ಮೂರು ಗಿಗಾವ್ಯಾಟ್ ಇದ್ದರೆ ಕಳೆದ ಹತ್ತು ವರ್ಷದಲ್ಲಿ ಇದು ನೂರು ಗಿಗಾವ್ಯಾಟ್ಗೆ ಏರಿದೆ ಎಂದರು.
I can only say this is some of the schemes are demand driven. If Telangana government, if whatever the already sanctioned we have given to them, if they work on that, always government of India is ready to support, irrespective, irrespective of the party which is ruling there. But of the sum of the state government, in spite of our repeated reminders, including Telangana, they are not working and they are not making use of the government of India schemes.
Sir,
Atal tinkering lab ಕುರಿತ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಕೇಂದ್ರ ಯೋಜನಾ ಖಾತೆ ರಾಜ್ಯ ಸಚಿವ ರಾವ್ ಇಂದ್ರಜಿತ್ ಸಿಂಗ್, ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ಐವತ್ತು ಸಾವಿರ ಅಟಲ್ ಟಿಂಕರಿಂಗ್ ಲ್ಯಾಬ್ ಸ್ಥಾಪಿಸಲಾಗಿದ್ದು, ಮುಂದಿನ ಐದು ವರ್ಷಗಳಲ್ಲಿ ಮತ್ತೆ ಐವತ್ತು ಸಾವಿರದ ಗುರಿ ಹೊಂದಾಗಿದೆ. ಇಲ್ಲಿ ವಿಜ್ಞಾನ ಪ್ರಯೋಗಾಲಯ, ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಲಾಗುವುದು. ಇದಕ್ಕಾಗಿ ಯೋಜನೆಗಳನ್ನು ರೂಪಿಸಲಾಗಿದೆ ಎಂದರು. ಅಟಲ್ ಟಿಂಕರಿಂಗ್ ಪ್ರಯೋಗಾಲಯಗಳನ್ನು ಶೇಕಡಾ ಎಪ್ಪತ್ತೈದರಷ್ಟು ಸರ್ಕಾರಿ ಶಾಲೆಗಳಲ್ಲಿ ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
एक ट्रांसपेरेंट तरीके से किया जाता है और आने वाले समय के अंदर भी इसी तरह से ही सिलेक्शन किया जाएगा। इसके अंदर स्कूल के अंदर कौन सी चीज़ पढ़ाई जाती है, कौन सी चीज़ पढ़ाई नहीं जाती, आने वाले समय के अंदर ये मिनिस्ट्री ऑफ एजुकेशन के ऊपर ऊपर जाने वाला है। अभी तक तो बी एस सी के तौर के ऊपर नहीं किया गया था। आइंदा जो फैसला कैबिनेट करेगी या मिनिस्ट्री ऑफ एजुकेशन करेगी, सो उसके हिसाब से इसको आगे पढ़ाया जाएगा।